ಬೆಂಗಳೂರಿನ ವಯಾಲಿ ಕಾವಲ್ನಲ್ಲಿ ಒಂಟಿ ಮಹಿಳೆಯ ಬರ್ಬರ ಹತ್ಯೆ ಆಗಿದೆ. ಈಗಾಗಲೇ ಪೊಲೀಸರು ಸ್ಥಳದಲ್ಲೇ ಮೊಕ್ಕಾಂ ಹೂಡಿದ್ದಾರೆ. ಎಫ್ಎಸ್ಎಲ್ ತಂಡ ಬಂದಿದೆ, ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಮಹಾಲಕ್ಷ್ಮಿ ಐದು ತಿಂಗಳಿಂದ ಈ ಮನೆಯಲ್ಲಿ ವಾಸ ಆಗಿದ್ರು. ಸೆಪ್ಟೆಂಬರ್ ಎರಡರಿಂದ ಮಹಾಲಕ್ಷ್ಮಿಯ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಯಾವಾಗ್ಲೂ ಮಗುವನ್ನ ಕರೆದುಕೊಂಡು ಬಂದು ತಾಯಿಯನ್ನ ಮೀಟ್ ಮಾಡಿಸ್ತಾ ಇದ್ದಂತಹ ಮಹಾಲಕ್ಷ್ಮಿಯವರ ಗಂಡ ಕಾಲ್ ಮಾಡಿದ್ದಾರೆ ಮಹಾಲಕ್ಷ್ಮಿಗೆ, ಆದ್ರೆ ಸ್ವಿಚ್ ಆಫ್ ಬರ್ತಾ ಇತ್ತು. ಇವತ್ತು ಹೋಗಿ ನೋಡೇ ಬಿಡೋಣ ಅಂತ ಮನೆಗೆ ಬಂದು ನೋಡಿದ್ರೆ ಮನೆ ಡೋರ್ ಓಪನ್ ಮಾಡ್ತಾ ಇದ್ದಂತೆ ಬ್ಯಾಡ್ ಸ್ಮೆಲ್ ಬಂದಿದೆ. ಒಳಗ್ ಹೋಗಿ ನೋಡಿದ್ರೆ ಫ್ರಿಡ್ಜ್ ಅಲ್ಲಿ ಮೂವತ್ತು ತುಂಡುಗಳಾಗಿ ಮೃತದೇಹವನ್ನ ಕತ್ತರಿಸಿಟ್ಟಿರೋದು ಬೆಳಕಿಗೆ ಬಂದಿದೆ. ತಕ್ಷಣ ಮಾಹಿತಿಯನ್ನ ಕೊಡ್ತಾರೆ, ಸುತ್ತಮುತ್ತ ಇದ್ದವರಿಗೆ ಹೇಳ್ತಾರೆ, ಜೊತೆಗೆ ಪೊಲೀಸರಿಗೆ ಮಾಹಿತಿಯನ್ನ ಕೊಡ್ತಾರೆ. ಪೊಲೀಸರು ತಕ್ಷಣ ಸ್ಥಳಕ್ಕಾಗಮಿಸಿ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಈಗಾಗಲೇ ಸ್ಥಳದಲ್ಲಿ ಎಫ್ಎಸ್ಎಲ್ ಟೀಮ್ ಸಹ ಇದೆ, ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಜೊತೆಗೆ ಸುತ್ತಮುತ್ತಲಿನ ಸಿಸಿಟಿವಿ ಫುಟೇಜ್ ಅನ್ನ ಸಹ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದುಕೊಳ್ಳುವಂತ ಕೆಲಸ ಮಾಡ್ತಾ ಇದ್ದಾರೆ. ಕೊಲೆಯಾದಂತಹ ಮಹಿಳೆ ಮಹಾಲಕ್ಷ್ಮಿಯ ಗಂಡನನ್ನ ಸಹ ವಿಚಾರಣೆ ನಡೆಸ್ತಾ ಇದ್ದಾರೆ. ಅವರೇ ಮೊದಲಿಗೆ ನೋಡಿದ್ದು, ಅವರಿಂದನೇ ಈ ಕೊಲೆ ಪ್ರಕರಣ ಬೆಳಕಿಗೆ ಬಂದಿದ್ದು. ಎಫ್ಎಸ್ಎಲ್ ಟೀಮ್ ಬಂದು ಸ್ಥಳದಲ್ಲಿ ಪರಿಶೀಲನೆ ನಡೆಸ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ, ನೇರ ದೃಶ್ಯಾವಳಿಗಳು. ಮಹಾಲಕ್ಷ್ಮಿ ಮನೆಯ ಒಳಗೆ ಈಗಾಗಲೇ ಎಫ್ಎಸ್ಎಲ್ ಟೀಮ್ ಇದೆ, ತಂಡ ಪರಿಶೀಲನೆ ನಡೆಸ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ, ನೇರ ದೃಶ್ಯಾವಳಿಗಳು. ಇದೇ ಮನೆಯಲ್ಲಿ ಐದು ತಿಂಗಳಿಂದ ವಾಸ ಆಗಿದ್ರು ಮಹಾಲಕ್ಷ್ಮಿ. ಸೆಪ್ಟೆಂಬರ್ ಎರಡರಂದೇ ಮೊಬೈಲ್ ಸ್ವಿಚ್ ಆಫ್ ಆಗಿರೋದ್ರಿಂದಾಗಿ ಅವತ್ತೇ ಕೊಲೆ ಆಗಿರುವಂತಹ ಸಾಧ್ಯತೆ ಇದೆ ಅಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ಹತ್ತೊಂಬತ್ತು ದಿನಗಳ ಹಿಂದೆನೆ ಈ ಕೊಲೆ ಆಗಿರ್ಬೇಕು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪರಿಶೀಲನೆಯನ್ನ ಸಹ ನಡೆಸಲಾಗ್ತಾ ಇದೆ. ಪೊಲೀಸರು ಮಾಹಿತಿಯನ್ನ ಕಲೆ ಹಾಕ್ತಾ ಇದ್ದಾರೆ. ಅಕ್ಕಪಕ್ಕದ ನಿವಾಸಿಗಳು, ಜೊತೆಗೆ ಮಹಾಲಕ್ಷ್ಮಿಯ ಕುಟುಂಬಸ್ಥರು, ಮಹಾಲಕ್ಷ್ಮಿಯ ಪತಿ ಅವರೆಲ್ಲರ ವಿಚಾರಣೆಯನ್ನ ಸಹ ನಡೆಸ್ತಾ ಇದ್ದಾರೆ. ಪೊಲೀಸರು ಅಲ್ಲೇ ಇದ್ದಾರೆ. ಯಾವ ರೀತಿಯ ಕೊಲೆ ಮಾಡಿದಾನೆ, ಕೊಲೆ ಮಾಡಿರೋರು ಯಾರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಈಗ ತನಿಖೆಯನ್ನ ಆರಂಭ ಮಾಡಿದ್ದಾರೆ ಪೊಲೀಸರು. ನೂರ ಅರವತ್ತೈದು ಲೀಟರ್ ಫ್ರಿಡ್ಜ್ ನಲ್ಲಿ ಶವ ಇಟ್ಟು ಪರಾರಿಯಾಗಿದ್ದಾನೆ ಹಂತಕ. ಹಾಗಾದ್ರೆ ಮಹಾಲಕ್ಷ್ಮಿ ಮನೆಗೆ ಬಂದಿದ್ಯಾರು? ಪರಿಚಯಸ್ಥರೇ ಮಾಡಿದ್ರ ಅಥವಾ ಬೇರೆ ಯಾರಾದ್ರೂನಾ? ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಮಾಹಿತಿಯನ್ನ ಪೊಲೀಸರು ಪಡೆದುಕೊಳ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.